ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಭಾನುವಾರದ ವಿಡಿಯೋ ಫ್ರೆಂಡ್ಸ್. ಎಂಟು ಗಂಟೆ ಏನಾಗಿತ್ತು ನಾನು ಎದ್ದಷ್ಟರೊಳಗೆ. ಹೊರ್ಗಡೆ ಎಲ್ಲ ಕಸ ಗುಡಿಸಿ ಬಾಗಿಲಿಗೆಲ್ಲ ಹೂವು ಇಟ್ಟು ಹೊರ ಒಳಗಡೆ ಬಂದೆ. ಇದು ನನಗೆ ಅಭ್ಯಾಸ ಫ್ರೆಂಡ್ಸ್. ಎದ್ದಿದ ತಕ್ಷಣ ಒಂದು ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಅದರಲ್ಲೊಂದು ಪೌಡ್ರ್ ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ಇದು ಮನೆಯಲ್ಲೇ ಮಾಡಿರೋಂಥ ಪೌಡ್ರು ಫ್ರೆಂಡ್ಸ್. ಜೀರ್ಣ ಚೆನ್ನಾಗಿ ಮಾಡುತ್ತೆ. ಜೀರ್ಣದು ನಾವೇನೇ ಊಟ ಮಾಡಿದ್ರೂ ಚೆನ್ನಾಗಿ ಜೀರ್ಣ ಮಾಡುತ್ತೆ. ಅದಕ್ಕೆ ನಾನು ದಿನ ಬೆಳಗ್ಗೆ ಕುಡಿತೀನಿ. ನೋಡಿ ಫ್ರೆಂಡ್ಸ್, ಹೀರೆಕಾಯಿ ಬಸ್ಸಾರು ಮಾಡೋಣ ಅಂತ ತೆಗೆದಿಟ್ಟಿದ್ದೀನಿ. ಅದಕ್ಕೆ ಬೇಕಾಗಿರೋ ಐಟಮ್ ಎಲ್ಲ. ಭಾಳ ದಿನ ಆಗಿತ್ತು ಫ್ರೆಂಡ್ಸ್ ಅದು ಬಸ್ಸಾರು ಮಾಡಿ. ಅದಕ್ಕೆ ಹೆಂಗೋ ಇದ್ವು ಹೀರೆಕಾಯಿ ಅಂತ ಮಾಡೋಣ ಬೇಳೆಯಕ್ಕೆ ಅಂತ ತೆಗೆದಿಟ್ಟಿದ್ದೀನಿ. ಹಾಗೆ ಬಟ್ಟೆನೂ ವಾಷಿಂಗ್ ಮಿಷಿನ್ಗೆ ಹಾಕ್ತೆ ಫ್ರೆಂಡ್ಸ್. ಜಾಸ್ತಿ ಇದು ಬಟ್ಟೆ ಶಿವರಾತ್ರಿ ಶಿವರಾತ್ರಿ ಆಗಿದ್ದರಿಂದ ನಾನು ಬಟ್ಟೆನೇ ಒಗ್ದಿಲ್ಲ, ಅದಕ್ಕೆ ಹಾಕಿದ್ದೀನಿ ವಾಷಿಂಗ್ ಮಿಷಿನ್ಗೆ. ಒಂದು ಎರಡು ಸಾರಿ ಆಗೋವಷ್ಟು ಇದು ಬಟ್ಟೆ, ಒಂದು ಸಾರಿ ಹಾಕ್ಕೊಂಡು ಇನ್ನೊಂದು ಸಾರಿ ಹಾಕ್ಕೊಂಡ್ರೆ ಆಯಿತು ಅಂತ ಹಾಕಿ ಒಳಗಡೆ ಬಂದೆ. ಅಡುಗೆ ಹಂಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ಆಗಲೇ ಎಂಟು ಗಂಟೆ ಆಗಿತ್ತು. ಇನ್ನು ಪಾಪ ಹಸುವಾಗುತ್ತೆ, ಮಗ ಇದ್ದಾನೆಲ್ಲ ಅವನಿಗೇನು ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಬೇಗ ಆಗುತ್ತೆ ಫ್ರೆಂಡ್ಸ್, ಏನು ಕಷ್ಟ ಇಲ್ಲ ಬಸ್ಸಾರು. ಆದರೆ ನಾನು ಜಾಸ್ತಿ ದಿನ ಆಯಿತು ಮಾಡಿರಲಿಲ್ಲ, ಅದಕ್ಕೆ ಹೀರೆಕಾಯಿ ಇದ್ವಲ್ಲ ಹೆಂಗೋ ಫ್ರೀಯಾಗಿ ಇದ್ದೀನಿ, ಮಾಡಿದ್ರೆ ಆಯಿತು ಅಂತ ಮಾಡ್ತಾಯಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ನಮ್ಮ ಮನೆಯಲ್ಲಿ ಬಸ್ಸಾರು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ ಬಸ್ಸಾರು. ನುಗ್ಗೆ ಸೊಪ್ಪು, ತರಕಾರಿ ಏನಾದರೂ ಇದ್ದಾಗ ಮಾಡ್ತಾಯಿರ್ತೀನಿ. ಸೊಪ್ಪು ಏನಾದರೂ ಜಾಸ್ತಿ ಇದ್ದರೆ ಅವಾಗೂ ಮಾಡ್ತಾಯಿರ್ತೀನಿ ಬಸ್ಸಾರನ್ನ. ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯಲ್ಲಿ, ಎಲ್ಲರಿಗೂ ಇಷ್ಟ. ನೋಡಿ ಫ್ರೆಂಡ್ಸ್, ಇದು ಇಡ್ತಾಯಿದ್ದೀನಿ ಕುಕ್ಕರ್ಗೆ ಹಾಕಿ. ಒಂದೆರಡು ವಿಸಿಲ್ ಬಂದರೆ ಸಾಕು ಫ್ರೆಂಡ್ಸ್, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ವಿಸಿಲ್ ಬಂದು ತಣ್ಣಗಾಗೋ ಗಂಟ ಬಿಡಬಾರ್ದು ಫ್ರೆಂಡ್ಸ್, ಗ್ಯಾಸ್ ಹೋಗೋ ಗಂಟ ತೆಗೆದ್ಬಿಡ್ಬೇಕು ಇಂತೇನೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಹಾಗೆ ಬಿಟ್ಟರೆ ಮೆತ್ತಗಾಗ್ಬಿಡುತ್ತೆ, ಬೇಳೆ ಎಲ್ಲ ಚೆನ್ನಾಗಿ ಮೆತ್ತಗಾಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ಹಾಗೆ ಬಿಡಬಾರ್ದು. ನೋಡಿ, ಕುಕ್ಕರ್ಗೆ ಹಾಕಿಟ್ಟು ಇವಾಗ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ಸಾರಿಗೆ, ಬಸ್ಸಾರಿಗೆ. ತುಂಬ ಈಸಿಯಾಗಿ ಮಾಡ್ಕೊಬೋದು ಫ್ರೆಂಡ್ಸ್. ಬೇಕಾದರೆ ರೆಸಿಪಿ ಕೇಳಿ ಕಮೆಂಟ್ಸ್ ಮೂಲಕ ನಾನು ಮಾಡಿ ತೋರಿಸ್ತೀನಿ. ನೋಡಿ, ಖಾರ ಎಲ್ಲ ಆಯಿತು, ಊಟ ನೋಡಿ ಫ್ರೆಂಡ್ಸ್, ಸಾರೆಲ್ಲ ಆಯಿತು. ನೋಡಿ, ಪಲ್ಯನೂ ರೆಡಿ ಆಯಿತು, ಅನ್ನನೂ ಮಾಡಿದ್ದೆ, ಮುದ್ದೆಗಿಟ್ಟಿದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ಮುದ್ದೆಗಿಟ್ಟಿದ್ದೆ, ಮುದ್ದೆನೂ ಆಯಿತು. ನೋಡಿ ಫ್ರೆಂಡ್ಸ್, ಮುದ್ದೆ ಬಸ್ಸಾರು ಸೂಪರ್ ಕಾಂಬಿನೇಷನ್ ಕಾಂಬಿನೇಷನ್ ಅಲ್ವಾ ಫ್ರೆಂಡ್ಸ್. ತುಂಬ ಇಷ್ಟ ನಮ್ಮ ಮನೆಯಲ್ಲಿ, ಎಲ್ಲರೂ ತಿಂತಾರೆ. ಅವರು ಊಟ ಮಾಡ್ತಾಯಿದ್ರು, ನಾನು ಇನ್ನು ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸಿ ಆಮೇಲೆ ಊಟ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಿಟ್ಟು ಖಾಲಿಯಾಗಿತ್ತು ಫ್ರೆಂಡ್ಸು, ಜರಡಿ ಇಟ್ಕೊಂಡು ಇಟ್ಕೊಂಡಿರೋ ಹಿಟ್ಟು, ಅದಕ್ಕೆ ಜರಡಿ ಹಿಡಿತಾ ಇದ್ದೀನಿ. ಜರಡಿ ಹಿಟ್ಟು ಒಂದು ಬಾಕ್ಸಲ್ಲಿ ಹಾಕ್ಕೊಬಿಡ್ತೀನಿ ಫ್ರೆಂಡ್ಸ್ ನಾನು ರಾಗಿ ಹಿಟ್ಟನ್ನ. ಪದೇ ಪದೇ ಏನು ಜರಡಿ ಹಿಟ್ಟು ಹಾಕಲ್ಲ, ರಾ ಮುದ್ದೆ ಮಾಡಿದಾಗೆಲ್ಲ ಒಂದೇ ಸಾರಿ ಹಿಂಗೆ ಜರಡಿ ಇಟ್ಕೊಂಡು ಮುದ್ದೆಗೆ ಹಾಕ್ಕೊಂತೀನಿ ನಾನು. ನೋಡಿ, ಇಂಥ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೀನಿ. ನಾವು ಉದ್ದು ಬೇಗ ಖಾಲಿಯಾಗುತ್ತೆ ಫ್ರೆಂಡ್ಸ್ ರಾಗಿ ಹಿಟ್ಟು. ನಾವು ಮುದ್ದೆ ಜಾಸ್ತಿ ತಿಂತೀವಿ, ದಿನಾ ತಿಂತೀವಿ. ಬೆಳಗ್ಗೆ ಆಗಲಿ ಮಧ್ಯಾಹ್ನ ಆಗಲಿ ಯಾವುದಾದ್ರೂ ಒಂದು ಟೈಮು ಮುದ್ದೆ ಇದ್ದೇ ಇರುತ್ತೆ ದಿನ, ಡೈಲಿ ಹೀಗೆ ಇರುತ್ತೆ ನಮ್ಮ ಮನೆಯಲ್ಲಿ. ನೋಡಿ, ರಾಗಿ ಹಿಟ್ಟೆಲ್ಲ ಜರಡಿ ಹಿಟ್ಟಾದಮೇಲೆ ಕಸ ಗುಡಿಸ್ತಾ ಇದ್ದೀನಿ. ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊತ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಆಗಿತ್ತು, ನಾನು ಇನ್ನೂ ಊಟ ಮಾಡಲಿರಲಿಲ್ಲ. ನನ್ನ ಗಂಡ ಬಂದು ನನ್ನ ಗಂಡ ನನ್ನ ಮಗ ಇಬ್ಬರು ಊಟ ಮಾಡ್ಕೊಂಡ್ರು. ನಾನು ಒಂದೇ ಸರಿ ಕೆಲಸ ಎಲ್ಲ ಮುಗಿಸಿ ಊಟ ಮಾಡೋಣ ಅಂತ ಸುಮ್ಮನೆ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಊಟ ತಿಂದರೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ ಫ್ರೆಂಡ್ಸ್. ಅದಕ್ಕೆ ನೋಡಿ, ಬಟ್ಟೆ ಎಲ್ಲ ಆಯಿತು, ವಾಷಿಂಗ್ ಮಿಷಿನ್ಗೆ ಹಾಕಿದ್ನಲ್ಲ, ಎರಡು ಸರಿ ಹಾಕಿ ಹಾಕಿದ್ದಿದ್ದು ಆಯಿತು ಬಟ್ಟೆ ಕೆಲಸ ಎಲ್ಲ. ಇದು ಜರಡಿ ಇಟ್ಟಿದ್ವಲ್ಲ, ಅದು ತೊಳೆದಿಟ್ಟಿದ್ದೆ ಒಣಗಲಿ ಅಂತ ತೆಗ್ದಿಡ್ತಾ ಇದ್ದೀನಿ. ಆಗಲೇ ಒಣಗಿದ್ವು. ಎಷ್ಟೊಂದು ಬಿಸಿಲು ಬರ್ತಾಯಿತ್ತು ಫ್ರೆಂಡ್ಸ್ ಆಗಲೇ ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ತುಂಬ ಬಿಸಿಲು, ಓಡಾಡೋಕ್ಕೆ ಆಗ್ತಾಯಿರಲಿಲ್ಲ ಹೊರ್ಗಡೆ ಎಲ್ಲ, ಅಷ್ಟೊಂದು ಬಿಸಿಲು ಬರ್ತಾಯಿತ್ತು. ಅದಕ್ಕೆ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊಂಡೆ, ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟೆ. ನೋಡಿ ಫ್ರೆಂಡ್ಸ್, ನನ್ನ ಊಟ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ಎಲ್ಲ ಕೆಲಸ ಆಯಿತು. ನನ್ನ ಹಸ್ಬೆಂಡು ಮೆಹಂದಿ ಹಚ್ಕೊಂತೀನಿ ಅಂತ ಹೇಳಿದ್ರು, ಅದಕ್ಕೆ ರುಬ್ತಾ ಇದ್ದೀನಿ. ಆಲೋವೆರಾ, ದಾಸವಾಳದ ಎಲೆ, ಮೆಹಂದಿ ಸೊಪ್ಪು, ಸ್ವಲ್ಪ ಮೊಸರು, ನಿಂಬೆಹಣ್ಣು ರಸ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಡ್ಯಾಂಡ್ರಫ್ ಎಲ್ಲ ಹೋಗುತ್ತೆ ಫ್ರೆಂಡ್ಸ್ ಆಲೋವೆರಾದಲ್ಲಿ, ತುಂಬ ಒಳ್ಳೆಯದು. ನಾನು ಇದೆಲ್ಲ ಹಾಕಿ ಅವ್ರಿಗೆ ಮೆಹಂದಿ ಹಚ್ಚೋದು. ಒಂದು ಹದಿನೈದು ದಿನಕ್ಕೊಂದು ಸರಿ ಹಚ್ತಾ ಇರ್ತೀನಿ ಫ್ರೆಂಡ್ಸ್. ನಮ್ಮ ಮನೆ ಹತ್ರನೇ ಐತೆ ಗಿಡ, ಮೆಹಂದಿ ಗಿಡ. ನಾವು ಏನು ಎಲ್ಲಿಗೂ ಹೋಗಂಗಿಲ್ಲ, ಹದಿನೈದು ದಿ ಹದಿನೈದು ದಿನಕ್ಕೊಂದು ಸರಿ ಹಚ್ತೀನಿ. ತುಂಬ ಒಳ್ಳೆಯದು ಫ್ರೆಂಡ್ಸ್, ಆರೋಗ್ಯಕ್ಕೂ ಒಳ್ಳೆಯದು. ಬಿಸಿಲುಗಾಲದಲ್ಲಂತೂ ಇನ್ನೂ ತಣ್ಣಗಿರುತ್ತೆ ಹಾಗೆ. ನೋಡಿ ಫ್ರೆಂಡ್ಸ್, ಮಜ್ಜಿಗೆ ಮಾಡ್ತಾಯಿದ್ದೆ. ಅವರು ಹೊಲಕ್ಕೆ ಹೋಗಿ ಬರ್ತೀನಿ ಆಮೇಲೆ ಹಚ್ಕೊಂತೀನಿ ಅಂದರು ನನ್ನ ಹಸ್ಬೆಂಡು. ಅದಕ್ಕೆ ಮಜ್ಜಿಗೆ ಮಾಡ್ತಾಯಿದ್ದೀನಿ, ಕುಡ್ಕೊಂಡು ಹೋಗ್ತಾರೆ ಬಿಸಿಲಲ್ಲಿ ಹೋಗೋದು, ಸ್ವಲ್ಪ ತಣ್ಣಗಿರುತ್ತೆ ಅಂತ ಮಾಡಿದೆ. ನೋಡಿ ಫ್ರೆಂಡ್ಸ್, ದೋಸೆಗೆ ನೆನೆಸಿಡೋಣ ಅಂತ ತೆಗ್ದಿಟ್ಟಿದ್ದೀನಿ, ಮತ್ತೆ ಆದರೆ ಮರ್ತು ಬಿಡ್ತೀನಿ ಅಂತ ಮುಂಚೆನೇ ತೆಗ್ದಿಟ್ಟೆ. ಒಂದು ಗಂಟೆಗೆ ಹಂಗೆ ನೆನೆಸೋಣ ಅಂತ. ನಂದು ದೋಸೆ ಪಡ್ಡು ಇದರಲ್ಲೇ ಮಾಡ್ಕೊತೀನಿ ಫ್ರೆಂಡ್ಸ್. ದೋಸೆ ಪಡ್ಡು ಮಾಡ್ತೀನಿ ನಾನು, ಬೇರೆ ಬೇರೆ ಏನು ನೆನೆಸಿಡಲ್ಲ, ಒಂದೇ ಸಾರಿ ದೋಸೆ ಪಡ್ಡು ಅದರಲ್ಲೇ ಪಡ್ಡು ಮಾಡ್ತೀನಿ, ಅದರಲ್ಲೇ ದೋಸೆ ಮಾಡ್ತೀನಿ.
ಹ್ಞೂ, ಮಾಡ್ತೀನಿರಪ್ಪ.
ಹಂಗೆ ರುಬ್ಕೊಂತೀನಿ ಎರಡಕ್ಕೂ ಸೇರಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಎರಡೂ.
ಎಷ್ಟು ಬೀಳೋ ಗಂಟ ಆಡಬೇಕು?
ನಾನು ಸೊ ನನ್ನ ಮಗನ ಜೊತೆ ಸ್ವಲ್ಪ ಆಟ ಆಡ್ಕೊಂಡೆ.
ಒಂದು ಬಿದ್ದರೆ ಆಟ ಆಡೋದಾ?
ಹೆಂಗೋ ಖಾಲಿ ಇದ್ದೀನಿ, ಖಾಲಿ ಇದ್ವಿ. ಅವನು ಬಾಮ್ಮ ಆಟ ಆಡೋಣ ಅಂದರು, ಅದಕ್ಕೆ ಆಟ ಆಡ್ತಾಯಿದ್ದೀವಿ ನಾನು ನನ್ನ ಮಗ.
ನಿಧಾನಕ್ಕೆ ಹಾಕು. ಅತ್ಲಾಗಿತ್ಲಾಗ ನೋಡು, ನಂದೊಂದು ಬಿತ್ತು.
ಯಾವಾಗಾದರೂ ಟೈಮ್ ಸಿಕ್ಕಿದವಾಗ
ಅಯ್ಯೋ,
ಇಡು ನಂದಿನ.
ಗೇಮ್ ಆಟ ಆಡ್ತೀನಿ ಫ್ರೆಂಡ್ಸ್ ಅವನ ಜೊತೆ. ಇಲ್ಲಾಂದರೆ ಅವನೊಬ್ಬನೇ ಆಟ ಆಡ್ತಾನೆ ಪಾಪ. ಇವಾಗ ಬಿಸಿಲು ಬೇರೆ, ಹೊರಗಡೆ ಕಳ್ಸೋಕ್ಕಾಗಲ್ಲ,
ನನ್ನಲ್ಲ.
ಯಾವ ಕಲರ್ ಅದು?
ಮನೆಯಲ್ಲಿ ಇರ್ತೀನಲ್ಲ ಮನೆಯಲ್ಲಿ
ಇದು ರೆಡ್.
ಯಾವುದು?
ಇರ್ತಾನಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡಿದೆ ಅವನ ಜೊತೆನೂ.
ಇದು ರೆಡ್ ಇಲ್ಲಿಟ್ಟಿರೋದು, ಬಾಕ್ಸಲ್ಲಿ ಇಟ್ಟಿರೋದು.
ಮತ್ತೆ ಬ್ಲೂ.
ಹ್ಞೂ, <laughs> ಗ್ರೀನಪ್ಪ ಅದು.
ನಂದು ಒಂದೇ ಬಿಟ್ಟಿತ್ತು.
ನಂದು ಇಟ್ಟಿಲ್ವೇ? ಎಷ್ಟು ಬಿತ್ತಂತ ನೀನು? Five three two six.
One two three four
ಹ್ಞೂ, ಲೆಕ್ಕ ಕೆಡಬೇಕು ನೀನೇ.
four two
two. ನಾನು ಮೆಟ್ಲೆತ್ತದೆ. <laughs> ನಿಂದು four.
one two three four five
Four ಅಷ್ಟೇ.
four. ನನ್ನಲ್ಲ ಇದು. ನಿಂದು ನಂದು
ಹ್ಞೂ, ಎಷ್ಟು?
ಫೋರ ಇಡ.
One two three four.
One two three
Two.
one two three four
ಎಷ್ಟದು ನೋಡು.
three three
One two three. One ನಿಂದು.
three
One two three.
one two three four four
Three ಅಪ್ಪ,
two.
Three ಕಣೋ.
ಎಲ್ಲಿದ್ದು ಇದು?
ಎಲ್ಲಿ
One two three four five.
Three ಅಷ್ಟೇ ಬಿದ್ದಿದ್ದು.
ಹಾಂ,
ಇಲ್ಲಿಂದ ಈ ಬಾಕ್ಸ್ ಬಿಡಬೇಕು. ಒನ್ ಟೂ ತ್ರೀ ಇಲ್ಲಿಡು.
ಅದೊಂದು ಬಾಚ್ ಬಿಡ್ಬೇಕ.
ಎಷ್ಟು ಬಿತ್ತು ನಂದು?
ತ್ರೀ.
ಹ್ಞೂ, ಆಡು.
ಎಷ್ಟು ಬಿಡ್ತ?
ಎಷ್ಟು ನೋಡು, ಲೆಕ್ಕ ಹಾಕು.
One two three four five.
ಹ್ಞೂ,
One two three four five
ನಂದು ಸಿಕ್ಸಪ್ಪ.
six ಹೊಡಿ.
Three three.
One two three.
ನಂದು ತ್ರೀ. ಹ್ಞೂ, ಆಡು.
ಇಲ್ಲ,
ಟೂ ಕಣೋ, ಆಯಿತು. ಇಲ್ಲ ಅಂತೀಯಲ್ಲ.
ಗೆದ್ದೆ, ವಿನ್ನ.
ನೀನು ಔಟ್.
ಹ್ಞೂ ಸರಿನಪ್ಪ.
ಆಗಲೇ ಒಂದು ಗಂಟೆ ಆಗಿತ್ತು ಫ್ರೆಂಡ್ಸ್. ಹಸ್ಬೆಂಡು ಬಂದರು, ಅವ್ರಿಗೆ ಮೆಹಂದಿ ಹಚ್ಚೋಣ ಅಂತ ಹೋಗ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಇದ್ದರೆ ಸಾಕು ಫ್ರೆಂಡ್ಸ್, ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಬಟ್ಟೆ ಎಲ್ಲ ಒಣಗಿದ್ದು ಫ್ರೆಂಡ್ಸ್, ತಂದು ಹಾಕಿದ್ದೀನಿ ಮಡ್ಚಿಡೋಣ ಅಂತ. ಮಧ್ಯಾಹ್ನ ಲಂಚ್ ಬಂದು ಅದೇ ಬಸ್ಸಾರಿಗೆ ಅನ್ನ ಮಾಡಿದ್ದೆ ಫ್ರೆಂಡ್ಸ್, ಮತ್ತೇನು ಮಾಡಿರಲಿಲ್ಲ ನಾನು. ಹೊಲಕ್ಕೆ ಹೋದ್ವಿ ಫ್ರೆಂಡ್ಸ್, ಹಂಗೆ ಜಾ ಭಾಳ ದಿನ ಆಗಿತ್ತು ಅಂತ ಹೋದೆ. ಒಂದು ತಿಂಗಳೇನೋ ಆಗಿತ್ತು ನಾನು ಹೊಲಕ್ಕೆ ಹೋಗಿ, ಮತ್ತೆ ಹೋಗಲಿಲ್ಲ. ಏನೂ ಕೆಲಸ ಇರಲಿಲ್ಲ ಫ್ರೆಂಡ್ಸು, ಅದಕ್ಕೆ ಹೋಗಿರಲಿಲ್ಲ. ಕೆಲಸ ಇದ್ದರೆ ದಿನ ಹೊಲದಲ್ಲೇ ಇರ್ತಾಯಿದ್ದೆ, ಏನೂ ಕೆಲಸ ಇರಲಿಲ್ಲ, ಅದಕ್ಕೆ ಹೋಗಿಲ್ಲ. ಹೆಂಗೋ ಹೋಗಿದ್ನಲ್ಲ, ವೀಡಿಯೋನು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡೆ. ಹೇಗಿತ್ತು ನಮ್ಮ ಹೊಲ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಟೊಮೊಟೊ ಗಿಡ ಇಟ್ಟಿದ್ದೀವಿ ಹೊಲದಲ್ಲಿ, ಆಗಲೇ ಇನ್ನೂ ಸಣ್ಣ ಸಣ್ಣ ಗಿಡ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್?
ಬಾ ಕುಂಡು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ ಫ್ರೆಂಡ್ಸ್ ನನ್ನ ಚಾನಲ್ನ, ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಹೊಲ ಇದೆ. ಆಗಲೇ ಜಾಸ್ತಿ ದಿನ ಆಯಿತು, ಒಂದು ತಿಂಗಳಾಯ್ತೇನ ನಾನು ಹೊಲ್ದಾಗ ಬಂದು ಬಂದೇ ಇರಲಿಲ್ಲ. ಏನೂ ಕೆಲಸ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಬಂದಿಲ್ಲ. ಇಲ್ಲಾಂದರೆ ಕೆಲಸ ಇದ್ದರೆ ಹೊಲದಲ್ಲೇ ಇರ್ತಾಯಿದ್ದೆ ದಿನ. ನೋಡಿ, ಇನ್ನು ಸಣ್ಣದು ಇದು ನುಗ್ಗೆ ಗಿಡ. ಆಗಲೇ ಒಂದೊಂದು ಗಿಡದಲ್ಲಿ ನುಗ್ಗೆ ಬಿಡ್ತಾ ಇದ್ದಾವೆ ಫ್ರೆಂಡ್ಸ್, ಹೂವು ನುಗ್ಗೆ ಎಲ್ಲ ಬಿಡ್ತಾ ಇದ್ದಾವೆ. ಇನ್ನು ಸಣ್ಣವಿದಾವಿದ್ದಾವೆ. ಟೊಮೊಟೊ ಹಾಕಿದ್ದೀವಿ, ನುಗ್ಗೆ ಗಿಡ ಮಧ್ಯದಲ್ಲಿ ಹಾಕಿದ್ದೀವಿ ಫ್ರೆಂಡ್ಸ್ ಟೊಮೊಟೊ. ಆಗಲೇ ಒಂದು ತಿಂಗಳು, ಒಂದೂವರೆ ತಿಂಗಳೇನೋ ಆಗಿರ್ಬೋದು ಫ್ರೆಂಡ್ಸ್ ಇವಕ್ಕೂ ಟೊಮೊಟೊ ಗಿಡಕ್ಕೆ. ನೋಡಿ, ಈ ಕಡೆ ನುಗ್ಗೆ ಗಿಡ ಸ್ವಲ್ಪ ದೊಡ್ಡ ದೊಡ್ಡವೇ ಇದ್ದಾವೆ, ಆಗಲೇ ಹೂವು ಕಾಯಿ ಬಿಡ್ತಾ ಇದ್ದಾವೆ ನುಗ್ಗೆ ಗಿಡ. ಇನ್ನು ಬಿಸಿಲೈತೆ ಫ್ರೆಂಡ್ಸ್, ನಾಲ್ಕು ಗಂಟೆ ಆಯಿತು, ಆದರೂ ಬಿಸಿಲು ನೋಡಿ ಹೇಗೈತೆ ಅಂತ. ಬಿಸಿಲುಗಾಲ ಅಲ್ಲ ಇವಾಗ, ಬಿಸಿಲು ಜಾಸ್ತಿ, ಹೊರಗಡೆ ಬರೋಕ್ಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟೊಂದು ಬಿಸಿಲು. ಪಾಪ ಹೊಲದಲ್ಲಿ ಕೆಲಸ ಮಾಡೋರು ಹೆಂಗೆ ಮಾಡ್ತಾರೆ ಬಿಸಿಲಲ್ಲಿ. ಈಗ ಯಾರೂ ಬಿಸಿಲಲ್ಲಿ ಹೋಗಲ್ಲ ಫ್ರೆಂಡ್ಸ್ ಹೊಲ್ದಕ್ಕೆ. ಬೆಳಗ್ಗೆ ಬಂದರೆ ಹನ್ನೆರಡು ಗಂಟೆಗೆಲ್ಲ ಹೋಗ್ಬಿಡ್ತಾರೆ, ಮತ್ತು ಸಾಯಂಕಾಲ ಒಂದು ನಾಲ್ಕು ಗಂಟೆ ಐದು ಗಂಟೆಗೆ ಬರ್ತಾರೆ ಹೊಲದಲ್ಲಿ, ಹೊಲದೊಳಗೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಪೂರ್ತಿ ಲೋ ನುಗ್ಗೆ ಇಟ್ಟಿದ್ದೀವಿ, ಹೊಲ ಪೂರ್ತಿ ನುಗ್ಗೆ ಐತೆ. ಟೊಮೊಟೊ ಮಾತ್ರ ಒಂದು ಅರ್ಧ ಇಟ್ಟಿದ್ದೀವಿ ಅಷ್ಟೇ, ಒಂದು ಎಕರೆ ಏನೋ ಇಟ್ಟಿದ್ದೀವಿ ಟೊಮೊಟೊ ಗಿಡನ. ಹೀಗೆ ಇಟ್ಟಿರೋದು ಫ್ರೆಂಡ್ಸ್. ಇದು ಇನ್ನು ಮೇ ಜೂನ್ಗೆ ಬರುತ್ತೆ ಅಂತೇನು, ಮೇ ಜೂನ್ ಮೇಗಿರ್ಬೋದು ಟೊಮೊಟೊ ಹಣ್ಣು ಬಿಡೋದು, ನನಗೆ ಗೊತ್ತಿಲ್ಲ ಅಷ್ಟೊಂದು.
ಹೆಂಗೈತಬ್ಬ ಹೊಲ ನಿಕ್ಷಿ? ಚೆನ್ನಾಗೈತ ಹೊಲ? ಎಷ್ಟು ದಿನ ಆಯ್ತು ನಾವು ಹೊಲಕ್ಕೆ ಬಂದು?
ಆರು ದಿನ.
ಆರು ದಿನ. ಆರು ದಿನ ನೀನು ಆಗಿತ್ತು?
ಹಾಂ.
ಆರು ದಿನ ನೀನು ಹಾಕಿತ್ತು ಹೊಲಕ್ಕೆ ಬಂದು ನಾವು?
ಹಾಂ.
ಹಾಂ.
ಎಲ್ಲ ಬಟಾಕಿ.
ನೋಡಿ ಫ್ರೆಂಡ್ಸ್, ಇಲ್ಲೊಂದಷ್ಟು ಪೈಪ್ ಹಾಕಿದ್ದೀವಿ ಸ್ಪ್ರಿಂಕ್ಲರ್ದು. ಜಾಸ್ತಿ ದಿನ ಆಯಿತು ಫ್ರೆಂಡ್ಸ್ ಆಗಲೇ ನಾನು ಬಂದು, ಇವತ್ತು ಬಂದೆ. ನೋಡಿ ನುಗ್ಗೆ ಬಿಡ್ತಾ ಇದ್ದಾವೆ ಅಲ್ಲೊಂದು ಗಿಡದಲ್ಲಿ, ಇಲ್ಲೊಂದು ಗಿಡದಲ್ಲಿ, ಜಾಸ್ತಿ ಗಿಡದಲ್ಲೇ ಬಿಟ್ಟಿದ್ದಾವೆ ಫ್ರೆಂಡ್ಸ್ ನುಗ್ಗೆ. ನೋಡಿ ಎಷ್ಟೊಂದು ಕಾಯಿ ಬಿಟ್ಟಿದ್ದಾವೆ. ಇವಾಗ ಏನು ಕಟ್ ಮಾಡ್ತೀವಿ ಫ್ರೆಂಡ್ಸ್, ಈ ಬಿಸಿಲುಗಾಲಲ್ಲ ಇನ್ಯಾರು ಅಷ್ಟೊಂದು ರೇಟ್ ಹೋಗಲ್ಲ, ಅದಕ್ಕೆ ಕಟ್ ಮಾಡ್ತೀವಿ ನುಗ್ಗೆ ಗಿಡನ.
ನುಗ್ಗೆಕಾಯಿ ಫ್ರೆಂಡ್ಸ್.
ನೋಡಿ ನನ್ನ ಮಗ ಏನೋ ಹೇಳ್ತಾನೆ, ಏನೋ ಹೇಳು.
ನುಗ್ಗೆಕಾಯಿ.
ನುಗ್ಗೆಕಾಯಾ?
ಹಾಂ.
ಹ್ಞೂ, ತಿಂತೀಯ ನುಗ್ಗೆಕಾಯಿ?
ಅದು ಬಿಟ್ಟಿದಾವಲ್ಲ.
ನನ್ನ ಮಗನಿಗೆ ನುಗ್ಗೆಕಾಯಿ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ಚೆನ್ನಾಗಿ ತಿಂತಾನೆ ನುಗ್ಗೆಕಾಯಿ. ಅವ್ನಿಗೆ ಮೂರೊತ್ತು ಇಟ್ರೂ ತಿಂತಾನೆ ನುಗ್ಗೆಕಾಯಿ ಅಂದರೆ ಪಂಚ ಪ್ರಾಣ ಅವನಿಗೆ. ತುಂಬ ಇಷ್ಟಪಟ್ಟು ತಿಂತಾನೆ ನುಗ್ಗೆಕಾಯಿನ. ನನಗಿಷ್ಟ ಆಗಲ್ಲ ಫ್ರೆಂಡ್ಸ್, ಅದ್ಯಾಕೋ ನನಗೆ ನುಗ್ಗೆಕಾಯಿ ಅಂದ್ರೇ ಇಷ್ಟ ಆಗಲ್ಲ, ನಾನು ತಿನ್ನೋದು ಇಲ್ಲ. ನೋಡಿ ಫ್ರೆಂಡ್ಸ್ ನುಗ್ಗೆಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ನೋಡಿ.
ಇಷ್ಟ ನಿನಗೆ? ಇಷ್ಟ ನನಗೆ ಫ್ರೆಂಡ್ಸ್.
ಜಾಸ್ತಿ ಗಿಡನೇ ಹೋಗ್ಬಿಟ್ಟಿದ್ದಾವೆ ಫ್ರೆಂಡ್ಸ್ ನುಗ್ಗೆ ಗಿಡ. ಎಷ್ಟೊಂದು ಗಿಡ ಇಟ್ಟಿದ್ವಿ, ಜಾಸ್ತಿ ಗಿಡನೇ ಹೋಗಿದ್ದಾವೆ, ಉಳ್ಕೊಂಡಿರೋವು ಬಂದಿದ್ದಾವೆ ಫ್ರೆಂಡ್ಸ್. ಉದ್ದ ಐತೆ ಫ್ರೆಂಡ್ಸ್, ಅಲ್ಲಿಂದ ರೋಡಿಂದ ಸೀದಾ ರೋಡಿಂದ ಈ ಕಡೆ ಈ ಲಾಸ್ಟ್ವರೆಗೂ ಐತೆ ನಮ್ಮ ಹೊಲ.
ಫ್ರೆಂಡ್ಸ್, ಇಲ್ಲೊಂದು ಪೈಪು ಐತೆ.
ಹ್ಞೂ ಮನೆಯಲ್ಲರೇ ಗಂಟು ಮನೆಯಲ್ಲಿದ್ರೇನು ಏನೋ ಸುಮ್ಮನೆ ಬೇಜಾರು ಫ್ರೆಂಡ್ಸ್. ಹೊಲ್ದ ಹತ್ರ ಬಂದರೆ ಸ್ವಲ್ಪ ಹಂಗೆ ಓಡಾಡ್ಕೊಂಡು ಹೋಗ್ಬೋದು. ನಾನು ಕೆಲಸ ಇದ್ದರೆ ಹೊಲದಲ್ಲೇ ಇರ್ತೀನಿ ಫ್ರೆಂಡ್ಸ್. ಈ ನಡುವೆ ಸ್ವಲ್ಪ ಕೆಲಸ ಇಲ್ಲ, ಅದಕ್ಕೆ ಮನೇಲಿದ್ದೀನಿ. ಇನ್ನೇನು ಕೆಲಸ ಇರಲ್ಲ ಬೇಸಿಗೆಗಾಲ. ಮಳೆಗಾಲದಲ್ಲಾದರೆ ದಿನ ಹೊಲದಲ್ಲೇ ಇರೋದೇ ನಮ್ಮ ಕೆಲಸ, ಅದೊಂದು ಇದೊಂದು ಕೆಲಸ ಮಾಡ್ಕೊಂಡು. ನೋಡಿ ಇದು ಟಮಾಟಕ್ಕಂತಲೇ ಪೈಪ್ ತಂದು ಹಾಕಿದ್ದು, ಡ್ರಿಪ್ ಸ್ಪ್ರಿಂಕ್ಲರ್ದು ಪೈಪ್ ಇದು. ನೋಡಿ ಫ್ರೆಂಡ್ಸ್, ನಮ್ಮ ಸಣ್ಣ ಟ್ಯಾಕ್ರಿ ಅಲ್ಲಿ ನಿಂತ್ಕೊಂಡೈತೆ. ಮೊನ್ನೆ ಔಷಧಿ ಹೊಡ್ಯೋಕ್ಕಂತ ನೀರು ತರೋಕ್ಕಂತ ತಂದಿಟ್ಟಿದ್ದಾರೆ ಅಲ್ಲಿ, ಅಲ್ಲೇ ನಿಲ್ಸೈತೆ. ಅಪ್ಪ ಏನು ಬಿಸಿಲು ಗುಂಡು, ನಾಲ್ಕು ಗಂಟೆ ಆದ್ರೂ ಬಿಸಿಲು ಕಾಯ್ತೈತಲ್ಲೋ.
ಬಿಸಿಲುಗಾಲದಲ್ಲಿ ಸಣ್ಣ ಚೆನ್ನಾಗಿ ನೀರು ಕುಡೀರಿ ಫ್ರೆಂಡ್ಸ್, ಬಿಸಿಲು ಜ ನೋಡಿ ಫ್ರೆಂಡ್ಸ್, ಈ ಕಡೆ ಇನ್ನೂ ಸಣ್ಣ ಸಣ್ಣ ಗಿಡವು, ನುಗ್ಗೆ ಗಿಡ ಇನ್ನೂ ದೊಡ್ಡವಾಗಿಲ್ಲ. ಆ ಕಡೆ ಸ್ವಲ್ಪ ದೊಡ್ಡ ಗಿಡ ಇದ್ದಾವೆ. ಆ ಕಡೆ ನಾವು ಬಂದ್ವಲ್ಲ ಆ ಕಡೆಯಿಂದ ಅಲ್ಲಿ ಸ್ವಲ್ಪ ದೊಡ್ಡ ಗಿಡ ಇದ್ದಾವೆ. ಈ ಕಡೆ ಸ್ವಲ್ಪ ಮೂಲೆಯಲ್ಲಿ ಸ್ವಲ್ಪ ಸಣ್ಣ ಗಿಡನೇ ಇರೋದು. ಅಡಿಕೆ ಗಿಡನೂ ಅಷ್ಟೇ ಸ್ವಲ್ಪ ಸಣ್ಣ ಗಿಡನೇ ಇನ್ನು.
ನೋಡಿ ಫ್ರೆಂಡ್ಸ್ ಹೆಂಗಾಗೈತಲ್ಲಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಳ್ಳೆ ಒಳ್ಳೆ ವಿಡಿಯೋ ಹಾಕಲು ಪ್ರಯತ್ನಿಸ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಹೂವು ಹೂವು ಬಿಡ್ತೈತೆ ನುಗ್ಗೆ ಗಿಡದಲ್ಲಿ. ಇನ್ನೇನು ಈ ತಿಂಗಳು ಬಿಟ್ಕೊಂಡು ಕಟ್ ಮಾಡ್ತಾರೆ ಫ್ರೆಂಡ್ಸ್ ನುಗ್ಗೆ ಗಿಡನ, ಬಿಡಲ್ಲ ಹಂಗೆ. ರೇಟ್ ಇರಲ್ಲ ಅಲ್ಲ ಫ್ರೆಂಡ್ಸ್, ಸುಮ್ಮನೆ ಯಾಕೆ ಬಿಟ್ಕೊಂಡು ಅಂತ. ಕೂಲಿನೂ ಬರಲ್ಲ ಬಿಟ್ರು. ನೋಡಿ ಫ್ರೆಂಡ್ಸ್, ಈ ಕಡೆ ಮೂಲೆಗೆ ಬಂದೆ. ಈ ಕಡೆ ಎಲ್ಲ ನುಗ್ಗೆ ಗಿಡನೇ ಇಲ್ಲ, ಎಲ್ಲೋ ಒಂದೊಂದು ಇದ್ದಾವೆ, ಅದು ಸಣ್ಣ ಸಣ್ಣವು. ಅಡಿಕೆ ಗಿಡನೂ ಸಣ್ಣವೇ ಇದ್ದಾವೆ ಫ್ರೆಂಡ್ಸ್. ಆ ಕಡೆ ಆ ಮೂಲೆಯಲ್ಲೇ ಸ್ವಲ್ಪ ಇರೋದು, ಈ ಕಡೆ ಇಲ್ಲ. ನನ್ನ ಮಗ ನೀರು ಕುಡಿಬೇಕಂತೆ, ಅದಕ್ಕೆ ಪೈಪ್ ಹತ್ರ ಹೋಗ್ತಾ ಇದ್ದೀವಿ. ಪಾಪ ಬಿಸಿಲು ಬೇರೆ, ಇಲ್ಲೇ ನೀರು ಇರ್ತಾವಂತ ನಾನೇನು ನೀರು ತರಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ನಡಿ ಅಲ್ಲಿ ಪೈಪ್ ಹತ್ರ ನಡಿ, ನೀರು ಬರ್ತದೆ ಕುಡಿ. ನಿಧಾನಕ್ಕೆ ನಡಿ, ನಿಧಾನ ಬೀಳ್ತೀಯ ನೋಡು. ನೋಡಿ ಫ್ರೆಂಡ್ಸ್, ಈ ಕಡೆ ನುಗ್ಗೆ ಗಿಡನೇ ಇಲ್ಲ, ಜಾಸ್ತಿ ಹೋಗ್ಬಿಟ್ಟು ಫ್ರೆಂಡ್ಸ್. ಎಷ್ಟೊಂದು ನುಗ್ಗೆ ಗಿಡ ಎಲ್ಲ ಹೋದ್ವು. ಎಲ್ಲ ಚೆನ್ನಾಗೇನೋ ಹುಟ್ಟಿದ್ದು ಫ್ರೆಂಡ್ಸ್, ಯಾಕೋ ಬಂದಿಲ್ಲ, ಎಲ್ಲ ಸುಮ್ಮನೆ ವೇಸ್ಟ್ ಆಯಿತು.
ವಾ,
ಏನದ
ಅದ್ಯಾಕೆ ಹೋಗ್ತಿತ್ತು?
ರ್ಯಾಕೆಟ್.
ಬಂದಿತ್ತಲ್ಲ.
ಓಕೆ ಫ್ರೆಂಡ್ಸ್, ನಮ್ಮ ತೋಟ ಹೇಗೈತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮನೆಗೆ ಹೋದ್ಮೇಲೆ ಸಿಗ್ತೀನಿ ನಾನು.
ತೋಟದಿಂದ ಬಂದು ಚಪಾತಿ ಮಾಡಿ ಮೊಟ್ಟೆ ಸಾರು ಮಾಡಿದ್ದೆ. ದೋಸೆಗೂ ನೆನೆಸಿಟ್ಟಿದ್ದೆಲ್ಲ ಫ್ರೆಂಡ್ಸ್ ಅಕ್ಕಿ, ಅದನ್ನು ರುಬ್ಬಿಟ್ಟಿದ್ದೆ. ಪಾತ್ರೆ ಎಲ್ಲ ತೊಳೆದೆ, ಕೆಲಸ ಎಲ್ಲ ಮುಗೀತು. ಸ್ವಲ್ಪ ನುಗ್ಗೆಕಾಯಿ ತಗೊಬಂದಿದ್ದೆ ಫ್ರೆಂಡ್ಸ್ ಹೊಲದಿಂದ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.